ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರತ್ಯೇಕವಾದಂತಹ ವಂದನೆಗಳನ್ನು ಮಾಡ್ತಾ ಇವತ್ತಿನ ಮಹರ್ಷಿ ಚಿಂತನೆಯಲ್ಲಿ ನಾವು ಅಷ್ಟಕ ಮಹರ್ಷಿಗಳ ಬಗ್ಗೆ ಯಥಾಯೋಗ್ಯವಾಗಿ ತಿಳಿಯೋಣ. ಅಷ್ಟಕ ಮಹರ್ಷಿಗಳು ವಿಶ್ವಾಮಿತ್ರರ ಪುತ್ರರಾಗಿದ್ದಾರೆ. ಇವರು ಸಹ ಮಂತ್ರ ಪ್ರವರ್ತಕರು. ಋಗ್ವೇದದ ಋಷಿಗಳ ಪಟ್ಟಿಯಲ್ಲಿ ಇವರ ಹೆಸರನ್ನು ನಾವು ಕಾಣ್ತೇವೆ. ಇವರ ತಾಯಿ ಯಯಾತಿ ರಾಜನ ಮಗಳಾದಂತಹ ಮಾಧವಿ. ಅಷ್ಟಕರ ಒಂದು ತಾಯಿ ಯಯಾತಿ ರಾಜನ ಮಗಳಾದಂತಹ ಮಾಧವಿ ಆಗಿದ್ದಾಳೆ. ಈಗ ಮೊದಲಿಗೆ ನಾವು ಅಷ್ಟಕರ ಬಗ್ಗೆ ತಿಳಿಯುವಾಗ ಯಯಾತಿಯಿಂದ ಪ್ರಾರಂಭಿಸೋಣ. ಯಯಾತಿ ಮಹಾರಾಜ ಪುರುವಿಗೆ ರಾಜ್ಯವನ್ನು ವಹಿಸಿ ವಾನಪ್ರಸ್ಥಕ್ಕೆ ತೆರಳಿ ಬಿಡ್ತಾನೆ. ಆನಂತರ ದೀರ್ಘವಾದಂತಹ ತಪಸ್ಸನ್ನು ಮಾಡಿ ಸ್ವರ್ಗವನ್ನು ಸೇರ್ತಾನೆ. ಆಗ ಅಲ್ಲಿ ಅವನಿಗೆ ಅವನ ಪುಣ್ಯ ವಿಶೇಷದಿಂದ ಎಲ್ಲ ದೇವತೆಗಳು ಅವನನ್ನು ಗೌರವದಿಂದ ಕಾಣ್ತಾ ಇರ್ತಾರೆ. ಒಮ್ಮೆ ಯಯಾತಿ ಮಾತನಾಡುವಾಗ ಇಂದ್ರದೇವರು ನೋಡಿ, ಸ್ವರ್ಗದಲ್ಲಿ ಇಂದ್ರದೇವರೊಡನೆ ಸಂಭಾಷಿಸುವಂತಹ ಅಂತಹ ಪುಣ್ಯ ಯಯಾತಿಯದಾಗಿರುತ್ತೆ. ಆಗ ಮಾತನಾಡ್ತಾ ಏನು ಮಾಡ್ತಾನೆ ಆ ಯಯಾತಿ, ನಾನು ಮಾಡಿದಂತಹ ತಪಸ್ಸು ಅಂದರೆ ಅಷ್ಟು ತಪಸ್ಸನ್ನು ಯಾವ ಮನುಷ್ಯರಾಗಲಿ ಅಥವಾ ಯಾವ ಮಹರ್ಷಿಗಳಾಗಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ಸತ್ತೆ ನನಗೆ ಅಂತ ಹೇಳ್ತಾನೆ. ಆ ಕ್ಷಣ ರೀ ಅವನ ಮನಸ್ಸಿನಲ್ಲಿ ಅಹಂಕಾರ ಉದಯಿಸಿದ ಕ್ಷಣ ಅವನ ಸತ್ಕರ್ಮ ಏನಿತ್ತು ಎಲ್ಲವೂ ಲುಪ್ತವಾಗಿ ಬಿಡತ್ತೆ. ಆಗ ಅವನಿಗೆ ಅಲ್ಲಿ ಸ್ವರ್ಗದಲ್ಲಿ ನಿಲ್ಲೋದಕ್ಕೂ ಸಹಿತ ಆಗಲಿಲ್ಲ, ಭೂಮಿ ಅವನನ್ನು ಎಳೆಯುವಂತೆ ಭಾಸವಾಗುತ್ತೆ. ಆಗ ಆ ಕ್ಷಣಕ್ಕೆ ಯಯಾತಿಗೆ ಪಶ್ಚಾತ್ತಾಪವಾಗಿಬಿಡುತ್ತೆ. ಎಂತಹ ಅಹಂಕಾರ ಬಂತು, ಒಂದು ಕ್ಷಣದ ಅಹಂಕಾರ, ನಾನು ಸ್ವರ್ಗದಿಂದ ಭ್ರಷ್ಟನಾಗಿ ಹೋಗ್ತಾ ಇದ್ದೀನಲ್ಲ ಅಂತಾಗ ಅಲ್ಲಿ ಎದುರಿಗೆ ಇಂದ್ರದೇವರು ಇರ್ತಾರೆ. ಪ್ರಾರ್ಥನೆ ಮಾಡ್ತಾನೆ, ಇಂದ್ರಕಾಮರು ಮನಸ್ಸಿಗೆ ಅಭಿಮಾನಿಗಳು ಅಂಥದ್ದು ಸಾಕ್ಷಾತ್ ಇಂದ್ರದೇವರ ಮುಂದೆ ನಿಂತಿದ್ದಾನೆ. ಆಗ ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ತಾನೆ, ಬಾಯಿಯಿಂದ ಅಲ್ಲರಿ, ಮನಸ್ಸಿನಿಂದ, ಸ್ವಾಮಿ ನನ್ನ ತಪ್ಪನ್ನು ಕ್ಷಮಾ ಮಾಡಿ. ಆದರೆ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕಾದ್ದು ಭಗವಂತನ ಒಂದು ನಿಯಮ. ಆದ್ರಿಂದ ನಾನು ಬೀಳೋದೇ ಆದರೆ ಭೂಮಿಗೆ ಸತ್ಪುರುಷರ ಮಧ್ಯೆ, ನನ್ನ ಒಂದು ಸಾಧನೆ ನಡೆಯುವಂತಹ ಸತ್ಪುರುಷರ ಮಧ್ಯೆ ಬೀಳುವಂತೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ಕೋತಾನೆ. ಆಗ ಇಂದ್ರದೇವರು ಅವನ ಕೋರಿಕೆಯನ್ನು ಮನ್ನಿಸಿದ್ರು. ಅದರಂತೆ ಅವನ ಬೀಳುವಂತಹ ದಿಕ್ಕು ಬದಲಾವಣೆ ಆಗಿಬಿಡುತ್ತೆ. ಅಂದರೆ ಆ ಯಾವ ದಿಕ್ಕಿನಿಂದ ಬೀಳ್ತಿರ್ತಾನೋ ಆ ದಿಕ್ಕು ಬದಲಾವಣೆ ಆಗಿ ಅವನು ಬೀಳುವಂತಹ ದಿಕ್ಕು ನೋಡ್ತಾನೆ ಕೆಳಗೆ, ಅಲ್ಲಿ ಪರಮಧಾರ್ಮಿಕರಾದಂತಹ ಅಷ್ಟಕ ಮಹರ್ಷಿಗಳ ಆಶ್ರಮದ ಕೆಳಗೆ ಅವನು ಬೀಳ್ತಾ ಇದ್ದಾನೆ, ಮೇಲಿಂದ ಬೀಳ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ. ಆ ಒಂದು ಅಷ್ಟಕ ಮಹರ್ಷಿಗಳನ್ನು ಕಂಡು ಯಯಾತಿಗೆ ಒಂದು ರೀತಿಯಲ್ಲಿ ತುಂಬ ಗೌರವ ಉಂಟಾಗತ್ತೆ. ಎಂತಹ ಮಹರ್ಷಿ, ಎಂತಹ ತಪಸ್ವಿ, ಇಂಥವರ ನಡುವೆ ಇಂದ್ರದೇವರು ನಮಗೆ ಅನುಗ್ರಹ ಮಾಡಿಕೊಟ್ಟಂತಹ ಸತ್ಪುರುಷರು ಇವರು. ಇಂದ್ರದೇವರು ಸತ್ಪುರುಷರು ಅಂತ ನಿರ್ಧಾರ ಮಾಡಿದಂಥವರು ನಮ್ಮ ಅಷ್ಟಕ ಮಹರ್ಷಿಗಳಾಗಿದ್ದಾರೆ. ಆದರೆ ಆ ಒಂದು ಅಷ್ಟಕ ಅವರಿಗೆ ಅಷ್ಟಕ ಮಹರ್ಷಿಗಳು ಹೇಗೆ ಕಾಣ್ತಾರೆ ಅಂದರೆ ಅಗ್ನಿ ಸೂರ್ಯನಿಗೆ ಸಮಾನವಾದಂತಹ ಒಂದು ಈ ಕಾಂತಿಯನ್ನು ಪಡೆದಂತಹ ಅವನಿಗೆ ಆ ರೀತಿ ಕಾಣಿಸ್ತಾರೆ ಅಷ್ಟಕ ಮಹರ್ಷಿಗಳು. ಆಗ ಅವನೇನು ಮಾಡ್ತಾನೆ, ಸಮೀಪದಲ್ಲಿ ಬೀಳುವಾಗಲೇ ಮಹರ್ಷಿಗಳು ನೋಡ್ತಾರೆ, ಯಾರೋ ಬೀಳ್ತಿದಾರಲ್ಲ ಅಂತ ನೋಡ್ತಾರೆ. ಆಗ ಅವರು ಯಯಾತಿಯನ್ನ ಪ್ರಶ್ನೆ ಮಾಡ್ತಾರೆ, ಯಾರಪ್ಪ ನೀನು, ಯಾಕೆ ನೀನು ಈ ಥರ ಮೇಲಿನಿಂದ ಪತನವಾಗ್ತಾ ಇದೀಯಾ ಆಗ ಅಂತ ಕೇಳಿ ಆ ಮರುಕ್ಷಣದಲ್ಲಿ ಅವ್ರು ಹೇಳ್ತಾರೆ, ನಮ್ಮ ಆಶ್ರಮದಲ್ಲಿ ನೀವು ನಿಶ್ಚಿಂತೆಯಾಗಿರಬಹುದು, ನಿಮಗೆ ಯಾವ ತೊಂದರೆಯೂ ಆಗದಂತೆ ನಾನು ನಿಮಗೆ ಒಂದು ಆಶ್ರಯ ಕೊಡ್ತೇನೆ ಅಂತ. ಇವನು ಕೇಳೇ ಇಲ್ಲ ಇನ್ನೂ ಆಶ್ರಯ ಕೊಡಿ ಅಂತ. ಅಂಥ ಅಷ್ಟಕ ಮಹರ್ಷಿಗಳು ಪೂರ್ವಭಾಷಿ, ರಾಮನ ಗುಣವನ್ನ ಕೇಳ್ತೀವಿ ನಾವಲ್ವಾ, ರಾಯರ ಒಂದು ಸ್ತೋತ್ರ ಮಾಡುವಾಗ ನಾವು ಹೇಳ್ತೀವಿ ಪೂರ್ವಭಾಷಿ, ರಾಮನ ಗುಣ ಅಷ್ಟೇ. ಯಾರಾದರೂ ಮಾತನಾಡಲಿ ಅಂತ ಕಾದು ಮಾತನಾಡಿಸುವುದು ನಮ್ಮ ಗುಣ. ಆದರೆ ರಾಮ ಹಾಗಲ್ವಂತೀರಿ, ಯಾರೆದುರಿಗೆ ಕಂಡ್ರು ಮೊದಲಿಗೆ ರಾಮ ಹೋಗಿ ಮಾತಾಡಿಸ್ತಿದ್ನಂತೆ. ಅಂದ್ರೆ ಒಂದು ಕಿಂಚಿತ್ತೂ ಅಹಂಕಾರ ಇಲ್ಲ, ಸರ್ವೋತ್ತಮನಾದಂತಹ ಭಗವಂತ ರಾಮ ಮನುಷ್ಯರ ನಡುವೆ ಮನುಷ್ಯ ರೂಪದಲ್ಲಿ ಬಂದಾಗ ಮನುಷ್ಯರ ಒಂದು ರೀತಿ ನೀತಿಗಳು ಹೇಗೆ ಅಂತ ತೋರಿಸಿಕೊಟ್ಟಂಥವ್ರು ಅಂಥ ರಾಮನ ಉಪಾಸಕರು ಅಷ್ಟಕ ಮಹರ್ಷಿಗಳು. ಇವನು ಕೇಳುವುದಕ್ಕೆ ಮುಂಚೆಯೇ ನೀವು ನಮ್ಮ ಆಶ್ರಮದಲ್ಲಿರ್ಬೋದು, ನಿಮಗೆ ಎಲ್ಲ ರೀತಿಯಲ್ಲಿ ನಾನು ಅನುಕೂಲ ಮಾಡಿಕೊಡ್ತೀನಿ, ಯಾವ ತೊಂದರೆಯೂ ಆಗಲ್ಲ ಅಂತ ಹೇಳಿ ಯಾಗ ಯಯಾತಿ ಹೇಳ್ತಾನೆ, ತನ್ನ ಪರಿಚಯವನ್ನು ಮಾಡ್ಕೋತಾನೆ. ತಾನು ಭೂಮಿಗೆ ಯಾಕೆ ಈ ರೀತಿ ಬೀಳ್ತಾ ಇದ್ದೀನಿ ಅಂತ ಅವನು ಅಷ್ಟಕ ಮಹರ್ಷಿಗಳ ಮುಂದೆ ಹೇಳ್ತಾನೆ, ಸ್ವಾಮಿ, ಅಹಂಕಾರವು ನಾವು ಎಲ್ಲೇ ಹೋಗಲಿ, ಒಬ್ಬ ಜೀವ ಯಾವುದೇ ಒಂದು ಪುಣ್ಯಲೋಕಕ್ಕೆ ಹೋಗಿ ಅವನು ಅಹಂಕಾರ ಪಟ್ಟ ಅಂದರೆ ಅದನ್ನು ನರಕಕ್ಕೆ ಎಳೆಯತ್ತೆ ಅಹಂಕಾರ ಅನ್ನೋದು. ಅಹಂಕಾರ ನಾನು ನನ್ನದು ಒಂದು ಬಂದಾಗ ನಾಹಂ ಕರ್ತ ಹರಿಕರ್ತ ಅನ್ನೋ ಅನುಸಂಧಾನದಿಂದ ಮಾಡಿದ ಪುಣ್ಯದ ಫಲವಾಗಿ ಸ್ವರ್ಗವನ್ನು ಪಡೆದಿರ್ತಾನೆ. ಆದರೆ ಸ್ವರ್ಗದಲ್ಲಿ ಅಹಂಕಾರ ಪಟ್ಟಿದ್ದಕ್ಕೆ ನರಕ ಸದೃಶವಾಗಿರ್ತಕ್ಕಂಥ ಆ ಒಂದು ಭೂಲೋಕಕ್ಕೆ ನೋಡಿ, ಅಲ್ಲಿ ದೇವತೆಗಳಿಗೆ ನರಕ ಅಂದರೆ ಭೂಲೋಕವೇ ನರಕ ಅವರಿಗೆ. ಭೂಲೋಕದಲ್ಲಿ ಆ ಒಂದು ನರಕದಂತೆ, ಯಾಕೆಂದರೆ ಈ ಭೂಮಿಯ ಸ್ಪರ್ಶ ಮನುಷ್ಯನಿಗೆ ಮರೆವು ತಂದುಕೊಡುತ್ತೆ. ಮರೆವು ಮೊದಲಿಗೆ ನಾನು ಯಾರು, ಎಲ್ಲಿಂದ ಬಂದಿದ್ದೀನಿ, ಇನ್ನೂ ಭೂಸ್ಪರ್ಶವಾಗಿಲ್ಲ ಯಯಾತಿ ಮಹಾರಾಜ. ಯಾವಾಗ ಅಷ್ಟಕ ಮಹರ್ಷಿಗಳು ಮಾತನಾಡಿಸಿದ್ರು ಆ ಕ್ಷಣ ಒಂದು ರೀತಿಲಿ ಪಾಸ್ ಅಂದಂಗೆ. ಅಂದರೆ ನಾವು ಇವಾಗ ಯಾವುದೋ ಒಂದು ಇದನ್ನ ಕೇಳ್ತಾ ಇರ್ತೀವಿ, ಪಾಸ್ ಮಾಡ್ತೀವಿ ಅಂದರೆ ಸ್ಟಾಪ್ ಮಾಡಿರಲ್ಲ ಅದು, ಆದರೆ ಪಾಸ್ ಅಂದರೆ ಆ ಕ್ಷಣಕ್ಕೆ ಅದು ನಿಂತಿದೆ. ಹಾಗೆ ಆ ಅಷ್ಟಕ ಮಹರ್ಷಿಯ ಒಂದು ಮಾತು ಅವನನ್ನು ಅಲ್ಲಿಯೇ ನಿಲ್ಲಿಸುತ್ತೆ. ಆಗ ಅಷ್ಟಕ ಮಹರ್ಷಿ ಮುಂದೆ ಇವನು ಹೇಳ್ಕೊತಾನೆ, ನಾನು ಅಹಂಕಾರದಿಂದ ಈ ರೀತಿ ಆಯಿತು, ಅದಕ್ಕೆ ನಾನೇ ನಿದರ್ಶನನಾಗಿದ್ದೇನೆ ಅಂತ ಹೇಳ್ತಾ ಪೂರ್ಣವಾಗಿ ಅವನು ಭೂಮಿಯನ್ನು ಇನ್ನೂ ತಲುಪಿಲ್ಲ, ಆಕಾಶದಲ್ಲೂ ಇಲ್ಲ, ಇಲ್ಲಿ ಒಂದು ಮಧ್ಯದಲ್ಲಿ ನಿಂತಿದ್ದಾನೆ. ಅದನ್ನು ನೋಡಿ ಅಷ್ಟಕ ಅವನ್ ಆ ಒಂದು ಯಯಾತಿ, ಈಗ ನೋಡಿ ದೂರದ ದೇಶದಿಂದ ಬಂದವರನ್ನ ನಾವು ಕೇಳ್ತೀವಿ, ಆ ದೇಶ ಹೇಗಿದೆ, ಅಲ್ಲಿಯ ಆಹಾರ ವಿಹಾರ ಏನು, ಅಲ್ಲಿಯ ಜನರು ಹೇಗಿರ್ತಾರೆ, ಅಲ್ಲಿಯ ಧರ್ಮ ಹೇಗಿದೆ ಅಂತೆಲ್ಲ ಕೇಳ್ತೀವಲ್ಲ. ಹಾಗೆ ಅಷ್ಟಕ ಮಹರ್ಷಿಗಳು ಆ ಒಂದು ಎಲ್ಲಿ ಸ್ವರ್ಗದಿಂದ ಬೀಳ್ತಾ ಇರ್ತಕ್ಕಂಥ ಬಂದಿರತಕ್ಕಂತಹ ಯಯಾತಿ ಮಹಾರಾಜನನ್ನ ಪ್ರಶ್ನೆ ಮಾಡ್ತಾರೆ. ಇನ್ನೂ ಹೆಚ್ಚಿನ ಜ್ಞಾನ, ಮಹರ್ಷಿಗಳೇ ಹಾಗೆ ರೀ, ತಾವು ಯಾವತ್ತೂ ಸರ್ವೋತ್ತಮರು ಅಂತ ಹೇಳೋದಿಲ್ಲ, ತಮ್ಮ ಜ್ಞಾನವನ್ನ ಕ್ಷಣ ಕ್ಷಣಕ್ಕೂ ಅಭಿವೃದ್ಧಿ ಪಡಿಸ್ಕೋಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಯಯಾತಿಯನ್ನ ಕೇಳ್ತಾರೆ, ನೀವು ಯಾವ ಯಾವ ಲೋಕದಲ್ಲಿ ಎಷ್ಟೆಷ್ಟು ವರ್ಷಗಳಿದ್ರಿ, ಆ ಲೋಕಗಳ ವಿಶೇಷತೆ ಏನು ಅಂತ ಪ್ರಶ್ನೆ ಮಾಡಿದಾಗ ಯಯಾತಿ ಹೇಳ್ತಾನೆ, ಇಂದ್ರಲೋಕ ಎಲ್ಲ ತನ್ನ ಯಾವ್ಯಾವ ಲೋಕಗಳಲ್ಲಿ ಆ ಸ್ವರ್ಗ, ಇಂದ್ರ, ಆ ಲೋಕಗಳು ಎಲ್ಲ ಲೋಕಗಳ ವಿವರಣೆಯನ್ನು ಕೊಟ್ಟು ತನ್ನ ಅನುಭವವನ್ನು ಹೇಳ್ಕೋತಾನೆ. ತನ್ನ ಪುಣ್ಯದ ಫಲ ತೀರಿದ್ರಿಂದ, ಅಂದರೆ ಅಹಂಕಾರದಿಂದ ನನ್ನ ಪುಣ್ಯ ನಷ್ಟವಾಗಿ ಹೋಯಿತು. ನೀವು ಎಲ್ಲೇ ಹೋದ್ರೂ ಅಹಂಕಾರ ಬಂತು ಅಂದರೆ ಅಂತಹ ಪುಣ್ಯಲೋಕ ಸಿಕ್ಕರೂ ಅದರಿಂದ ಪತನವಾಗೋದು ಖಚಿತ ಅಂತ ಹೇಳಿ ಬಂಧು ಬಾಂಧವರು ಹೇಗೆ ಕ್ಷೀಣವಿತ್ತನನ್ನ, ಯಾವಾಗ ನಮಗೆ ದುಡ್ಡಿಲ್ಲ ಅಂತ ಗೊತ್ತಾಗುತ್ತೋ, ಹೇಗೆ ಬಂಧು ಬಾಂಧವರು ನಮ್ಮನ್ನ ತ್ಯಜಿಸ್ತಾರೋ ಹಾಗೆ ಇಂದ್ರಾದಿ ದೇವತೆಗಳು ಕ್ಷೀಣ ಪುಣ್ಯನನ್ನ ಪುಣ್ಯಲೋಕದಿಂದ ಕೆಳಗೆ ತಳ್ಳಿಬಿಡ್ತಾರೆ ಅಂತ ಯಯಾತಿ ಹೇಳ್ತಾನೆ. ಆಗ ಅಷ್ಟಕ ಕೇಳ್ತಾನೆ, ದೇವಲೋಕದಲ್ಲಿ ನಾವು ಪುಣ್ಯ ಕ್ಷಯಿಸದಂತೆ ದೇವಲೋಕದಲ್ಲಿ ನಾವು ಹೋದಾಗಲೂ ಪುಣ್ಯ ಕ್ಷಯಿಸಿದಾಗ ಹೊರಗೆ ಹಾಕ್ತಾರೆ ಅಂದರೆ, ಹಾಗಾದರೆ ಪುನರಾವರ್ತಿ ರಹಿತವಾದಂತಹ ಒಂದು ಸ್ಥಾನ ಅದನ್ನು ಹೇಗೆ ನಾವು ಪಡೆಯಬೇಕು ಅಂತ ಕೇಳಿದಾಗ ಆಗ ಯಯಾತಿ ಹೇಳ್ತಾನೆ, ಅಹಂಭಾವವಿರುವವರೆಗೂ ಅಂತಹ ಲೋಕವನ್ನು ನಾವು ಪಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಪುನರಪಿ ಮರಣಂ ಪುನರಪಿ ಜನನಂ. ನಮಗೆ ಯಾವಾಗ ಸತ್ಕರ್ಮಗಳ ಒಂದು ಸಾಂದ್ರತೆ ಇರುವಷ್ಟು ಕಾಲ ಅಷ್ಟೇ ಆ ಪುಣ್ಯಲೋಕಗಳು, ಆ ನಂತರ ಮತ್ತೆ ಇಲ್ಲಿಗೆ ಕಳಿಸಿ ಬಿಡ್ತಾರೆ. ಅಂದಾಗ ಬೇರೆ ಬೇರೆ ಜನ್ಮಗಳನ್ನು ಏನಕ್ಕಾಗಿ ಪಡೀತಾರೆ ಅಂದರೆ, ನರಕದಲ್ಲೂ ಅಷ್ಟೇ ನಮ್ಮ ಎಲ್ಲ ತಪ್ಪುಗಳಿಗೆ ಎಲ್ಲ ಪಾಪಗಳಿಗೆ ಶಿಕ್ಷೆ ಆಗತ್ತೆ. ಆದರೆ ಭೂಮಿಯಲ್ಲಿ ಹುಟ್ಟೋದಕ್ಕೆ ಒಂದಿಷ್ಟು ಕರ್ಮಗಳು ಬೇಕಲ್ಲ, ಅಷ್ಟು ಕರ್ಮಗಳನ್ನು ಹುಟ್ಟಿಸಿ ಭೂಮಿಗೆ ತಳ್ತಾರೆ. ಅಂದರೆ ಈಗ ನರಕದಲ್ಲಿ ಕೊಡುವಷ್ಟು ಶಿಕ್ಷೆ ಕೊಟ್ಟ ಮೇಲೂ ಇನ್ನೂ ನಮ್ಮ ಕರ್ಮಗಳು ಉಳಿದಿದೆ ಅಂದರೆ ಇನ್ನೆಂಥ ದುಷ್ಕರ್ಮಗಳು ನೋಡಿ. ಹುಟ್ಟುವಾಗಲೇ ಕೆಲವೊಬ್ರು ಕುರುಡರಾಗಿ ಹುಟ್ಟುತ್ತಾರೆ, ಮತ್ತು ಮೂಕರಾಗಿ ಹುಟ್ಟುತ್ತಾರೆ, ಕೆಲವೊಬ್ರು ಕಾಲಿಲ್ಲದಂತೆ ಹುಟ್ಟುತ್ತಾರೆ. ಅದಕ್ಕೆಲ್ಲ ಕಾರಣ ಏನು ಅಂದರೆ ಅಲ್ಲಿ ಆ ಶಿಕ್ಷೆ, ಆ ಒಂದು ಕುರುಡುತನಕ್ಕೆ ಏನು ಬೇಕಾದಂತಹ ಪಾಪಕರ್ಮಕ್ಕೆ ಶಿಕ್ಷೆ ಅನುಭವಿಸಿದ್ರು ಇನ್ನೂ ಉಳಿದಿದೆಯಲ್ಲ, ಅದು ಜನ್ಮದ ಆರಭ್ಯದಿಂದ ಅವರು ಅದನ್ನು ಅನುಭವಿಸಿದ್ರು ಅದು ಸವಿದೇ ಇರುವಂಥ ಪಾಪ ಅವರಲ್ಲಿ ಇದೆ ಅಂತ ನಾವು ತಿಳಿಬೇಕು ಅಂತೆಲ್ಲ ಯಯಾತಿ ಹೇಳ್ತಾನೆ. ಆಗ ಈ ಸ್ವರ್ಗ ಪ್ರಾಪ್ತಿಗೆ ಏನು ಮಾಡಿದರೆ ನಮಗೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ ಅಷ್ಟಕ ಮಹರ್ಷಿಗಳು ಕೇಳ್ತಾರೆ. ಆಗ ಯಯಾತಿ ಹೇಳ್ತಾನೆ, ಆ ಒಂದು ಸ್ವರ್ಗ ಪ್ರಾಪ್ತಿಯಾಗಬೇಕಾದ್ರೆ ಆ ಒಂದು ತಪಸ್ಸು, ದಾನ, ಶಮ, ದಮ, ಲಜ್ಜೆ, ರುಜುತ್ವ ಮತ್ತು ಸರ್ವಭೂತಾನುಕಂಪವೆಂಬ 7 ಮಾರ್ಗಗಳಿದೆ ಅಂತ ಯಯಾತಿ ಹೇಳ್ತಾನೆ. ಈ 7 ಮಾರ್ಗಗಳಿಂದ ನಾವು ಸ್ವರ್ಗವನ್ನು ಪಡಿಬಹುದು. ಇದೆಲ್ಲವನ್ನ ಭಗವದ್ಗೀತೆ ಹಾಗೂ ಉಪನಿಷತ್ತಿನಲ್ಲಿ ಈ ಎಲ್ಲವನ್ನ ಈಗಾಗಲೇ ವಿವರಿಸಿದೆ. ಆ ಉಪನಿಷತ್ತು ಹಾಗೂ ಭಗವದ್ಗೀತೆಯಲ್ಲಿ ಹೇಳಿದಂಥದ್ದನ್ನೇ ಯಯಾತಿ ಮಹಾರಾಜರು ಅಷ್ಟಕ ಮಹರ್ಷಿಗಳ ಮುಂದೆ ಹೇಳ್ತಾರೆ. ಆಗ ಮತ್ತೆ ಅಷ್ಟಕರು ಪ್ರಶ್ನೆ ಮಾಡ್ತಾರೆ, ಯಯಾತಿಯಿಂದ ಎಲ್ಲ ಧರ್ಮ ಸೂಕ್ಷ್ಮಗಳನ್ನು ಜಗತ್ತಿಗೆ ತರಿಸ್ಬೇಕು ಅಂತ ಹೇಳಿ ಎಲ್ಲವನ್ನ ಪ್ರಶ್ನೆ ಮಾಡ್ತಾರೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತ ಹೇಳಿ ಕೂಲಂಕುಷವಾಗಿ ಚರ್ಚೆ ಮಾಡ್ತಾರೆ. ಇವನಿನ್ನೂ ಭೂಸ್ಪರ್ಶವೇ ಆಗಿಲ್ಲ. ಅಷ್ಟಕ ಮಹರ್ಷಿಗಳ ಜೊತೆ ಮಾತನಾಡುವ ಪುಣ್ಯದ ಒಂದು ಆ ಮಹರ್ಷಿಯ ಒಂದು ತಪೋಬಲ ಅವನಿನ್ನೂ ಭೂಸ್ಪರ್ಶವೇ ಆಗಿಲ್ಲ. ಹೀಗೆ ಬ್ರಹ್ಮಚಾರಿಗಳು ಹೇಗೆ ಅವರು ಆ ಒಂದು ಸಾಧನೆಯನ್ನು ಮಾಡ್ಬೋದು ಗುರು ಸೇವೆಯಿಂದ, ಗೃಹಸ್ಥ ಹೇಗೆ ಅತಿಥಿ ಅಭ್ಯಾಗತರ ಸೇವೆಯಿಂದ ಮಾಡಬಹುದು, ಮುನಿಯಾದವನು ಅಂದರೆ ಸನ್ಯಾಸಿಯಾದವನು ಜಿತೇಂದ್ರಿಯತ್ವ ಇರಬೇಕು ಅವನಿಗೆ. ಇದರಿಂದ ಅವನು ಸಾಧನೆಯನ್ನು ಮಾಡಿ ಪುಣ್ಯಲೋಕಗಳನ್ನು ಪಡೆಯಬಹುದಾಗಿದೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಯಯಾತಿ ಹೇಳಿದ ಮೇಲೆ ಇವರ ಶಾಸ್ತ್ರಜ್ಞಾನ ಕಂಡು ಅಷ್ಟಕ ಮಹರ್ಷಿಗಳಿಗೆ ತುಂಬ ಸಂತೋಷವಾಗುತ್ತೆ. ನೀವು ತೇಜಸ್ವಿಯಾಗಿ ದೇವ ಪುರುಷನಂತೆ ಕಾಣ್ತಾ ಇದ್ದೀರಾ ನೀವು, ಆದರೆ ಈಗ ನೀವು ಮುಂದೆ ಏನು ಮಾಡಬೇಕು ಅಂತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾನೆ. ಈಗಾಗಲೇ ಇನ್ನು ಸ್ವಲ್ಪ ಹೊತ್ತು ಅಷ್ಟಕ ಮಹರ್ಷಿಗಳು ಅಲ್ಲಿಂದ ಅವನಿಗೆ ಬೆನ್ನು ತಿರುಗಿಸಿದ್ರು ಅಂದರೆ ಇವನು ಭೂಮಿಗೆ ಬಿದ್ದು ಹೋಗುವಂಥ ಸ್ಥಿತಿಯಲ್ಲಿದ್ದಾನೆ. ಆಗ ಕೇಳ್ತಾರೆ, ನೀವು ಏನು ಮಾಡಬೇಕು ಅಂತಿದ್ದೀರಾ? ಆಗ ಯಯಾತಿ ಹೇಳ್ತಾನೆ, ನೋಡಿ, ನಾನು ಪುಣ್ಯವಂತರಾದಂತಹ ನಿಮ್ಮಂತಹ ಮಹರ್ಷಿಗಳ ಜೊತೆಗೆ ನಾನು ಸಂಭಾಷಣೆ ಮಾಡ್ತಿರೋದ್ರಿಂದ ನಾನು ಇಷ್ಟು ಹೊತ್ತು ಭೂಮಿಗೆ ಬಿದ್ದಿಲ್ಲ, ನಿಮ್ಮ ಪುಣ್ಯದ ಬಲದಿಂದ ನಾನು ಇಲ್ಲಿ ನಿಂತಿದ್ದೇನೆ. ನೋಡಿ, ನನ್ನ ಪುಣ್ಯದಿಂದ ನಾನು ಸ್ವರ್ಗಕ್ಕೆ ಹೋಗಿದ್ದೇನೆ ಅಂತ ಹೇಳಿ ಅಹಂಕಾರ ಪಟ್ಟ ಯಯಾತಿಯಲ್ಲಿ ಈಗ ಅಷ್ಟಕ ಮಹರ್ಷಿಗಳ ಎದುರಿಗೆ ನಿಂತಾಗ ಅವನಿಗೆ ಜ್ಞಾನೋದಯ ಆಗತ್ತೆ. ಮಹರ್ಷಿಗಳ ಒಂದು ಇದೆ ಪ್ರಭಾವಳಿರಿ, ಒಬ್ಬ ಜ್ಞಾನಿಯ ಮುಂದೆ ಅವನ ಜ್ಞಾನಿಯ ಪ್ರಭಾವಳಿಯಲ್ಲಿ ನಾವಿದ್ದಾಗ ನಮಗೆ ಅಜ್ಞಾನ ಬರೋದಿಲ್ಲ. ಅದಕ್ಕೆ ಅನಂತಂ ವಿಷ್ಣು ಸನ್ನಿಧವು ಅಂತಾರೆ. ಒಬ್ಬ ಅಪರೋಕ್ಷ ಜ್ಞಾನಿಗಳ ಮುಂದೆ ಮಾಡುವಂತಹ ತಪಸ್ಸು ಅಂದರೆ ಒಂದು ಸೇವಾ ಇರ್ಬೋದು, ಒಂದು ನಮಸ್ಕಾರ ಇರ್ಬೋದು, ಪಾರಾಯಣ ಇರ್ಬೋದು, ಏನೇ ಆಗಲಿ ಅವರ ಪ್ರಭಾವಳಿಯ ಒಳಗೆ ನಾವು ಮಾಡುವಂಥದ್ದು ನಮಗೆ ಅಕ್ಷಯ ಪುಣ್ಯವನ್ನು ತಂದು ಕೊಡುತ್ತೆ. ನಮಗೆ ಆ ಒಂದು ಪುಣ್ಯದ ಫಲ ನಮಗೆ ಒಳ್ಳೆಯ ಲೋಕಗಳ ಪ್ರಾಪ್ತಿಯಾಗುವಂತಹ ಮಹಾನ್ ಪುಣ್ಯಗಳನ್ನು ನಮಗೆ ಗಳಿಸಿಕೊಡುತ್ತೆ. ಅದರಿಂದ ನಿಮ್ಮಂತಹ ಒಂದು ಸತ್ಪುರುಷರ ನಡುವೆ ನಾನು ಬೀಳಬೇಕು ಅಂತ ಇಂದ್ರದೇವರನ್ನ ಕೇಳಿದ್ದೆ. ನಿಮ್ಮಂಥವರು ನಮ್ಮ ನಡುವೆ ನನ್ನನ್ನು ಇಂದ್ರದೇವರು ಹಾಕಿದ್ದಾರೆ. ಹಾಗಾಗಿ ನಿಮ್ಮಂತಹ ಸತ್ಪುರುಷರ ನಡುವೆ ಇದ್ದು ನಾನು ಸಾಧನೆ ಮಾಡಿಕೊಂಡು ಮತ್ತೆ ಆ ಸ್ವರ್ಗಲೋಕವನ್ನು ಪಡಿಬೇಕು, ಅದು ಹಾಗೆ ಪುಣ್ಯಾರ್ಜನೆ ಮಾಡಬೇಕು ನಾನು. ಯಾಕಂದರೆ ಪುಣ್ಯಹೀನನಾಗಿ ಬಿದ್ದು ಬಿಟ್ಟಿದ್ದೀನಿ, ಇನ್ನು ಮತ್ತೆ ಸಾಧನೆ ಮಾಡಿ ಪುಣ್ಯ ಗಳಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಅಷ್ಟಕ ಮಹರ್ಷಿಗಳು ಹೇಳ್ತಾರೆ, ಅಲ್ಲಪ್ಪ, ಈಗ ನಾನು ಇಷ್ಟು ವರ್ಷ ಒಂದು ನಿರ್ವಂಚನೆಯಿಂದ, ಒಂದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾನು ಮಾಡಿರ್ತಕ್ಕಂಥ ಪುಣ್ಯಕರ್ಮಗಳು, ಅದರಿಂದ ಏನಾದರೂ ನನಗೆ ಉತ್ತಮ ಲೋಕ ಏನಾದರೂ ಪ್ರಾಪ್ತಿಯಾಗೋದಿದ್ರೆ ನಾನು ನಿನಗೆ ಅದನ್ನು ದಾನವಾಗಿ ಕೊಟ್ಟುಬಿಡ್ತೀನಿ ಯಯಾತಿಗೆ ಹೇಳ್ತಾರೆ. ನಿನಗೆ ತಗೋ, ನೀನು ಅದರಿಂದ ನೀನು ಮತ್ತೆ ಪುಣ್ಯಲೋಕವನ್ನು ಸೇರು. ಎಂತಹ ಒಂದು ದಯಾವಂತರಿರ್ತಾರೆ ನೋಡಿ ಮಹರ್ಷಿಗಳು. ತಾವು ಕಷ್ಟಪಟ್ಟು ತಮ್ಮ ಜೀವಿತಾವಧಿಯಲ್ಲಿ ಮಾಡಿದಂತಹ ತಪಸ್ಸಿನಿಂದ ಸಿಗುವಂತಹ ಎಲ್ಲ ಲೋಕಗಳೇನಿದೆಯೋ ಆ ಫಲ ಎಲ್ಲ ನಿನಗೆ ಬರಲಿ, ನೀನೇ ತಗೊಂಡ್ಬಿಡು ಯಯಾತಿ ಅಂತ ಹೇಳ್ತಾರೆ. ಆಗ ಯಯಾತಿ ಹೇಳ್ತಾನೆ, ಈ ಪೃಥ್ವಿಯಲ್ಲಿ ಎಷ್ಟು ಹಸುಗಳು ಎಷ್ಟು ಕುದುರೆಗಳು ನೋಡಿ, ಪೃಥ್ವಿಯಲ್ಲಿ, ಕೇವಲ ಭಾರತ ದೇಶದಲ್ಲಿ ಅಂತ ಹೇಳಿಲ್ಲ, ಈ ಇಡೀ ಬ್ರಹ್ಮಾಂಡದಲ್ಲಿ ಎಷ್ಟು ಹಸುಗಳು ಎಷ್ಟು ಕುದುರೆಗಳು ಇದೆಯೋ ಅಷ್ಟು ಸಂಖ್ಯೆಯ ಒಂದು ಪುಣ್ಯಲೋಕಗಳು ನಿಮಗೆ ಸಿದ್ಧಿಯಾಗತ್ತೆ. ಅಂದರೆ ದೇವಲೋಕದ ಒಂದು ಬಂದಿದ್ದಾನೆ, ಹಾಗಾಗಿ ಎಲ್ಲವೂ ಅವನಿಗೆ ಕಣ್ಣಿಗೆ ಗೋಚರ ಆಗ್ತಿದೆ. ಇವನಿಗೆ ಎಂತಹ ಪುಣ್ಯ ಇದೆ, ಅದರಿಂದ ಎಂತಹ ಲೋಕ ಪ್ರಾಪ್ತಿಯಾಗತ್ತೆ ಅನ್ನೋದನ್ನೆಲ್ಲ ಯಯಾತಿ ಮಹಾರಾಜರು ಹೇಳ್ತಾರೆ. ಆಗ ಅಷ್ಟಕ ಮಹರ್ಷಿಗಳು ಹೇಳ್ತಾರೆ, ಇಂತಹ ಪುಣ್ಯಲೋಕಗಳನ್ನು ನಾನು ಆಶಿಸ್ಕೊಂಡು ಯಾವುದೇ ನಾನು ಕರ್ಮವನ್ನು ಮಾಡಿಲ್ಲ, ಹರೇ ಪ್ರಿಯತಾಮ್ ಅಂತ ಹೇಳಿ ಮಾಡಿರ್ತಕ್ಕಂಥ ಕರ್ಮಗಳು. ಆದರೆ ನಾವಿವಾಗ ಯಾವುದೇ ರೀತಿಯಲ್ಲಿ ಯಜಮಾನನಿಗೆ ಒಂದು ರೀತಿಯಲ್ಲಿ ಸೇವಾ ಮನೋಭಾವದಿಂದನೇ ಮಾಡಿದ್ರು ವೇತನವನ್ನು ಹೇಗೆ ಯಜಮಾನನು ಕೊಡ್ತಾನೋ ಹಾಗೆ ಭಗವಂತ ಒಂದು ಕರ್ಮಕ್ಕೆ ಒಂದು ಪುಣ್ಯವನ್ನು ಇಟ್ಟೇ ಇರ್ತಾನೆ. ನಿನಗೆ ಬೇಕಾಗಲಿ ಬೇಡವಾಗಲಿ ಅದನ್ನು ನೀನು ಅನುಭವಿಸಲೇಬೇಕು. ಅಂದರೆ ತ್ರಿಗುಣಗಳು ನಮಗೆ ಬದ್ಧವಾಗತ್ತೆ, ತ್ರಿಗುಣಗಳು ನಮಗೆ ಬಂಧಕ ಅನ್ನೋದನ್ನು ಅಷ್ಟಕ ಮಹರ್ಷಿಗಳು ತೋರಿಸ್ತಾರೆ ನಮಗೆ. ಸಾತ್ವಿಕ ಕರ್ಮಗಳನ್ನೇ ನಾವು ಮಾಡಿದ್ರು ಅದು ನಮಗೆ ಬಂಧಕವಾಗತ್ತೆ. ಅವರು ಶ್ರೀಹರಿಪ್ರಿಯತಾಮ್ ಅಂತಲೇ ಮಾಡಿರ್ತಾರೆ. ಅವ್ರು ಹೇಳ್ತಾರೆ, ನನಗೆ ಇವೆಲ್ಲವೂ ಅನಿಷ್ಟ ಪುಣ್ಯಗಳು, ನನಗೆ ಬೇಡ, ನೀನು ತಗೋ, ಆ ಸ್ವರ್ಗ ಪ್ರಾಪ್ತಿಗಾಗಿ ಇರುವಂತಹ ಪುಣ್ಯಗಳೆಲ್ಲ ನೀನೇ ತಗೋ, ಸ್ವರ್ಗಕ್ಕೆ ಹೊರಡು. ಆಗ ನನಗೆ ಈ ಯಾವ ಭೋಗದ ಆಶೆನೂ ಇಲ್ಲ, ಅದನ್ನೆಲ್ಲ ನಾನು ನಿನಗೆ ಬಿಟ್ಟು ಕೊಡ್ತೇನೆ ಅಂತ. ಇವತ್ತಿನ ಕಾಲದಲ್ಲಿ ನಮಗೆ ಸ್ವಲ್ಪ ಸಹಾಯ, ಆಹಾರ ನಮಗೆ ಇಲ್ಲ ಅಂದರೆ ಕೊಡೋದು ಕಷ್ಟವಾಗಿದೆ ಇವತ್ತಿನ ಕಾಲದಲ್ಲಿ, ಹೀನತೆಯಿಂದ ನೋಡ್ತಾರೆ. ಆದರೆ ತನಗೆ ಕಷ್ಟಪಟ್ಟು ಸಂಪಾದಿಸಿದಂತಹ ಎಲ್ಲ ಪುಣ್ಯಗಳನ್ನು ಬಿಟ್ಟು ಕೊಡೋಕ್ಕೆ ತಯಾರಾದರು ಅಷ್ಟಕ ಮಹರ್ಷಿಗಳು. ಆದರೆ ಪರಮ ಧಾರ್ಮಿಕನಾದಂಥವನು ಯಯಾತಿ ಮಹಾರಾಜ ಅಷ್ಟಕ ಕೊಡ್ತೀನಿ ಅಂತ ಹೇಳಿದ್ರು ಅವನು ಹೇಳ್ತಾನೆ, ನಾನು ಪುಣ್ಯವನ್ನ ಪರಿಗ್ರಹಿಸೋದಿಲ್ಲ. ಯಾಕೆಂದ್ರೆ ಬ್ರಾಹ್ಮಣರು ಮಾತ್ರ ದಾನ ತಗೋಬಹುದು, ಆದರೆ ಕ್ಷತ್ರಿಯರು ದಾನ ಮಾಡಬೇಕೇ ಹೊರತು ದಾನ ತೆಗೆದುಕೊಳ್ಳೋದಕ್ಕೆ ಅರ್ಹತೆ ಇಲ್ಲ. ಹಾಗಾಗಿ ನನಗೆ ಬೇಡ ಅಂತ ಹೇಳಿ ತಿರಸ್ಕಾರ. ಇನ್ನೇನು ಇನ್ನೊಂದು ಕ್ಷಣದಲ್ಲಿ ಬೀಳಬೇಕು ಅಂತಹ ಅಧಮ ಸ್ಥಿತಿಗೆ ಹೋದರೂ ಪರವಾಗಿಲ್ಲ, ನಾನು ಈ ಧರ್ಮವನ್ನು ಬಿಡಲಾರೆ. ಈ ಧರ್ಮ ಅವನಲ್ಲಿ ಜಾಗೃತವಾಗಿದ್ದು ಹೇಗೆ ಅಂದರೆ ಅಷ್ಟಕ ಮಹರ್ಷಿಗಳ ಎದುರಿಗೆ ಬಂದು ಅವರ ಜೊತೆ ಸಂಭಾಷಣೆ ಮಾಡ್ತಿದ್ದಾನಲ್ಲ, ಅದಕ್ಕಾಗಿ ಆ ಧರ್ಮ ಜಾಗೃತವಾಗಿತ್ತು. ಆಗ ಅಷ್ಟಕ ಮಹರ್ಷಿಗಳಿಗೆ ಪ್ರತರ್ದನ, ವಸುಮಂತ ಮತ್ತು ಶಿಬಿ ಈ ಮೂರು ಜನ ತಮ್ಮಂದ್ರು ಇರ್ತಾರೆ. ಆ ತಮ್ಮಂದ್ರು ಇಷ್ಟೂ ಹೊತ್ತು ಅಷ್ಟಕ ಮಹರ್ಷಿಗಳ ಜೊತೆಗೆ ನಿಂತು ಯಯಾತಿ ಮತ್ತು ಅಷ್ಟಕ ಮಹರ್ಷಿಗಳ ಒಂದು ಸಂಭಾಷಣೆಯನ್ನು ಕೇಳಿಸ್ಕೊತಾ ಇರ್ತಾರೆ. ಆಗ ಯಯಾತಿ ಯಾವಾಗ ಅಷ್ಟಕ ಮಹರ್ಷಿಗಳ ಒಂದು ಇದನ್ನು ನನಗೆ ಬೇಡ ಅಂತ ಹೇಳಿದ್ನೋ ಅವಾಗ ಅವ್ರು ಹೇಳ್ತಾರೆ ಬಂದು, ನೋಡಿ, ನಮ್ಮದೇನಾದರೂ ಒಂದಿಷ್ಟು ಪುಣ್ಯ ಇದ್ದರೆ, ನಾನು ಇಷ್ಟು ದಿನಗಳಲ್ಲಿ ಮಾಡಿದ್ದು ಒಂದು ಪುಣ್ಯಕರ್ಮಗಳು ಏನಾದರೂ ನಿಮಗೆ ಉಪಯೋಗಕ್ಕೆ ಬರೋದಿದ್ರೆ ನಾವೆಲ್ಲ ಕೊಟ್ಟು ಬಿಡ್ತೀವಿ ಯಯಾತಿ ಮಹಾರಾಜ, ನಮ್ಮದು ತಗೋ ಅಂತ. ಅವರು ತಮ್ಮ ಅಣ್ಣನಿಗೆ ತಕ್ಕಂತಹ ತಮ್ಮಂದಿರಾಗಿರ್ತಾರೆ, ಅವರೆಲ್ಲರೂ ಕೊಡೋದಕ್ಕೆ ಮುಂದೆ ಬರ್ತಾರೆ. ಆಗ ಆ ಯಯಾತಿ ಮಹಾರಾಜರು ಹೇಳ್ತಾರೆ ಪ್ರತರ್ದನನಿಗೆ, ಆ ಒಂದು ಎಂತಹ ಪುಣ್ಯ ಅಂತಂದರೆ ಆ ಅಮೃತಮಯವಾದಂತಹ ದುಃಖಶೂನ್ಯವಾದಂತಹ ಲೋಕ ನಿನಗೆ ಸಿದ್ಧವಾಗಿದೆ. ಒಂದೊಂದು ವಾರ ನೀನು ಒಂದೊಂದು ಲೋಕವನ್ನಲ್ಲಿ ವಾಸ ಮಾಡಿದ್ರು ಕಲ್ಪಾಂತದವರೆಗೂ ಎಲ್ಲ ಲೋಕಗಳ ವಾಸನೂ ನಿನಗೆ ಮುಗಿಯೋದಿಲ್ಲ. ಅಂತಹ ಪುಣ್ಯ ಪ್ರತರ್ದನನಿಗೆ ಬಂದಿದೆ ಅಂತ ಯಯಾತಿ ಹೇಳ್ತಾನೆ. ಇಷ್ಟು ಹೇಳಿದ ಮೇಲೂ ಆ ಪ್ರತರ್ದನ ಹೇಳ್ತಾನೆ, ನಾನು ಈ ಕ್ಷಣವೂ ನಿನಗೆ ನನ್ನ ಎಲ್ಲ ಪುಣ್ಯವನ್ನು, ಆ ಪುಣ್ಯಲೋಕಗಳು ಏನಿದೆ ಅಲ್ಲ ಅದಕ್ಕೆ ಬಂದು ಆ ಪುಣ್ಯ ಅದೆಲ್ಲವನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿ ಸಿದ್ಧನಾಗ್ತಾನೆ. ಆದರೆ ಯಯಾತಿ ಅದನ್ನು ಪರಿಗ್ರಹಿಸೋದಿಲ್ಲ. ಇದೆಲ್ಲವೂ ಭಗವಂತ ಪರೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಒಂದು ಕೊಡಲಿಯ ಕತೆ ಕೇಳ್ತೀವಿ. ನಾವು ಚಿಕ್ಕೋರಿದ್ದಾಗ ಆ ಒಂದು ಬಡವ ಆ ಒಂದು ಕೊಡಲಿಯನ್ನು ಮಾಡ್ತಾ ಇರ್ತಾನೆ, ಕೊಡಲಿಯನ್ನು ನೀರಿಗೆ ಬಿದ್ದು ಹೋಗುತ್ತೆ. ಆಗ ಅವನು ಬಡವ ಇರ್ತಾನೆ, ಆ ಕೊಡಲಿ ಒಂದೇ ಅವನ ಒಂದು ಜೀವನಕ್ಕೆ ಆಧಾರವಾಗಿರುತ್ತೆ. ಆ ಮರಗಳು ಒಣಗಿದ ಕಟ್ಟಿಗೆಗಳನ್ನು ತಗೊಂಡು ಹೋಗಿ ಮಾರಿ ಅದರಿಂದ ಜೀವನ ಮಾಡ್ತಿರ್ತಾನೆ. ಏನು ಮಾಡೋದು ಅಂತ ಗೊತ್ತಾಗಲ್ಲ. ಆ ನೀರಿನ ದೇವತೆಯ ಮುಂದೆ, ಅಂದರೆ ವರುಣದೇವರನ್ನ ಪ್ರಾರ್ಥನೆ ಮಾಡ್ತಾ ನಿಂತ್ಕೋತಾನೆ. ಸ್ವಾಮಿ, ನೀರಿನಲ್ಲಿ ನನ್ನ ಕೊಡಲಿ ಬಿದ್ದು ಹೋಗಿದೆ, ದಯಮಾಡಿ ನೀವು ನನಗದನ್ನು ಕೊಡಬೇಕು, ಇದೇ ನನ್ನ ಜೀವನಾಧಾರ. ಆಗ ಆ ನೀರಿನ ದೇವತೆ ಬರ್ತಾನೆ, ಬಂದು ಮೂರು ಕೊಡಲಿಗಳನ್ನು ಇಟ್ಕೋತಾನೆ. ಇದರಲ್ಲಿ ಯಾವುದಪ್ಪ ನಿಂದು? ಆಗ ಬಂಗಾರದ ಕೊಡಲಿಯನ್ನು ತೋರಿಸ್ತಾನೆ, ಇದು ನಿಂದ ಅಂದ್ರೆ, ಇಲ್ಲ ಸ್ವಾಮಿ ಇದು ನಂದಲ್ಲ. ಬೆಳ್ಳಿಯ ಕೊಡಲಿ ತೋರಿಸ್ತಾನೆ, ಇದು ನನ್ನದಲ್ಲ. ಕಬ್ಬಿಣದ ಕೊಡಲಿ ತೋರಿಸ್ತಾನೆ, ಸ್ವಾಮಿ ಇದೇ ನನ್ನ ಕೊಡಲಿ, ನೋಡಿ ನೆಗ್ಗು ಬಿಟ್ಟಿದೆ, ಇದೇ ನನ್ನ ಕೊಡಲಿ. ಅಂದರೆ ಯಾವ ರೀತಿಯಲ್ಲಿ ಪ್ರಾಮಾಣಿಕತನ ಇತ್ತು ಹಿಂದಿನ ಕಾಲದಲ್ಲಿ ಅಂತ. ಹಾಗೆ ಆ ಒಂದು ಯಯಾತಿ ಏನು ಮಾಡಿದ್ರು, ನನಗೆ ಈ ಒಂದು ಇಂತಹ ಪುಣ್ಯ ನೀವು ನಿಮಗೆ ಸಿಗಬೇಕಾದದ್ದನ್ನು ನಾನು ತೆಗೆದುಕೊಂಡು ನೀವು ಮತ್ತೆ ಅದನ್ನು ಅರ್ಜನೆ ಮಾಡಬೇಕಂದ್ರೆ ತುಂಬ ಶ್ರಮ ಇದೆ, ಅದರಿಂದ ನನಗೆ ಬೇಡ ಅಂತ ಹೇಳ್ತಾನೆ. ಆಮೇಲೆ ವಸುಮಂತ ಮುಂದೆ ಬರ್ತಾನೆ. ಮುಂದೆ ಬಂದಾಗ ಯಯಾತಿ ಹೇಳ್ತಾರೆ, ಪುಣ್ಯಾರ್ಜಿತವಾದ ನಿಮಗೂ ಅಷ್ಟೇ ಪುಣ್ಯಾರ್ಜಿತವಾದಂತಹ ಅನೇಕ ಲೋಕಗಳು ಕಾಯ್ತಾ ಇದೆ, ಅದರಿಂದ ಆಗ ಅವನು ಹೇಳ್ತಾನೆ, ನೀವು ನಮ್ಮ ಯಾರಿಂದನೂ ತಗೊಂಡಿಲ್ಲ ಅಂದರೆ ದಾನ ತಗೊಳ್ಳಲ್ಲ ಅಂತ ಹೇಳ್ತೀರಾ, ಆದರೆ ಪರವಾಗಿಲ್ಲ ಬಿಡಿ, ಒಂದು ದರ್ಭೆಯ ಮೌಲ್ಯ ಅಂದರೆ ಒಂದು ನಾವು ಮಾರಾಟ, ನೀವು ನನಗೆ ಒಂದು ದರ್ಭೆ ಕೊಡಿ ಸಾಕು, ನಾನು ಇಷ್ಟು ಪುಣ್ಯವನ್ನು ಕೊಟ್ಟು ಬಿಡ್ತೀನಿ. ಈಗ ನಾವು ಹೇಳ್ತೀವಲ್ಲ, ಇಷ್ಟೆಲ್ಲ ಕೊಡುವ ಉದ್ದೇಶ ಇರೋದಿಲ್ಲ ನಮಗೆ ವಿಕ್ರಯ ಮಾಡೋದು, ಆದರೆ ಈಗ ಹತ್ತಿ ಹೇಳ್ತಾರೆ, ಹತ್ತಿ ತಗೋಬಾರ್ದು ನೋಡಿ, ಒಂದು 10 ಪೈಸನಾದರೂ ಕೊಟ್ಟು ಹತ್ತಿನ ತಗೊಳ್ಳಿ ಅಂತ ಹೇಳ್ತೀವಲ್ಲ, ನಮಗೆ 10 ಪೈಸಾ ಇಸ್ಕೋಬೇಕು ಅನ್ನೋದು ಉದ್ದೇಶ ಇರೋದಿಲ್ಲ, ಆದರೆ ಹತ್ತಿಯನ್ನು ಹಾಗೆ ತಗೊಳ್ಬಾರ್ದು ಅನ್ನೋದ್ರಿಂದ ನಾವು ಹೇಗೆ ಮಾಡ್ತೀವೋ ಹಾಗೆ ದರ್ಭೆಯ ಮೌಲ್ಯ ಕೊಡಿ, ನಾನು ಇದನ್ನು ಕೊಂಡುಕೊಂಡ್ಬಿಡಿ ನಮ್ಮ ಹತ್ರ, ರಾಜರಲ್ವಾ ನೀವು, ನಿಮ್ಮ ಧರ್ಮಕ್ಕೂ ಒಂದು ವ್ಯತ್ಯಯ ಆಗಲ್ಲ ಅಂತ ಹೇಳ್ತಾನೆ. ಆಗ ಶಿಬಿಯನ್ನು ಅವನು ಶಿಬಿಯನ್ನು ಕೇಳ್ತಾನೆ. ಶಿಬಿನೂ ಮುಂದೆ ಬಂದು ಹೇಳ್ತಾನೆ, ನನ್ನ ಪುಣ್ಯದಿಂದ ಏನಾದರೂ ನಿಮಗೆ ಉಪಯೋಗ ಆಗೋದಿದ್ರೆ ನಾನು ಕೊಡ್ತೀನಿ ಅಂತ. ಆಗ ಯಯಾತಿ ಅದನ್ನು ತಿರಸ್ಕಾರ ಮಾಡ್ತಾನೆ. ಅಂದರೆ ಇಲ್ಲಿ ನಾವು ಕಲಿಯಬೇಕಾದದ್ದೇನು ಅಂದರೆ, ಯಯಾತಿ ಮಹಾರಾಜನಿಗೆ ಭಗವಂತ ಪರೀಕ್ಷೆ ಕೊಡ್ತಾ ಇದ್ದಾನೆ. ಇಷ್ಟೆಲ್ಲ ಜನರು ಮುಂದೆ ಬಂದು ನಿನಗೆ ಉಪಾಯವನ್ನು ಹೇಳಿ ಕೊಡ್ತೀನಿ ಅಂದರೂ ನೀನೇನು ಮಾಡ್ತೀಯಪ್ಪ? ಯಾಕೆಂದರೆ ನಮ್ಮಂಥವರಾಗಿದ್ದಿದ್ರೆ ಎಲ್ಲವನ್ನ ಕೊಟ್ಟು ಎಲ್ಲವನ್ನ ತೆಗೆದುಕೊಂಡು ಮತ್ತೆ ಹೊಟ್ಟೋಗ್ತಿದ್ವಿ ಇವರ. ಆದರೆ ಆ ಯಯಾತಿ ಮಹಾರಾಜರು ಪರಮ ಧಾರ್ಮಿಕರವರು, ಹಾಗಾಗಿ ನಾನು ತಗೊಳ್ಳೋದಿಲ್ಲ. ಆದರೆ ಇವರು ಅಷ್ಟಕ ಮಹರ್ಷಿಗಳು ಅವರ ತಮ್ಮಂದ್ರು ಹೇಳ್ತಾರೆ, ನಾವು ಈಗಾಗಲೇ ಮನಸ್ಸ ಕೊಟ್ಟು ಬಿಟ್ಟಿದ್ದೀವಿ, ಇನ್ನೂ ನೋಡಿ ಮಂತ್ರಾಕ್ಷತೆ ನೀರು ಬಿಟ್ಟು ಆ ಥರ ಕೊಟ್ಟಿಲ್ಲ, ವಾಗ್ನಿಶ್ಚಯ ಅಂತ ಹೇಳ್ತೀವಿ. ಒಮ್ಮೆ ನಾನು ಕೊಡ್ತೀನಿ ಅಂತ ಹೇಳಿದ್ರೆ ಮುಗಿದೋಯ್ತು ರೀ, ಕರ್ಮ ಬಂದ್ಬಿಡ್ತು, ನಾನು ಕೊಟ್ಟು ಬಿಟ್ಟಿದ್ದೀನಿ, ಆದ್ರಿಂದ ನಾನು ಅದನ್ನು ವಾಪಸ್ ತಗೊಳ್ಳೋದಿಲ್ಲ ಅಂತ ಇವನು ನನಗೆ ನಾನು ಇದನ್ನು ನಾನು ಸ್ವೀಕರಿಸ್ತೀನಿ ಅಂತಲೇ ಹೇಳಿಲ್ಲ, ಹಾಗಾಗಿ ಇದು ನಾನು ತಗೊಳ್ಳೋದಿಲ್ಲ ಅಂತ ಇವನು. ಹೀಗೆ ಸತ್ಯ ಧರ್ಮಗಳ ಸಮ್ಮಿಳನದಂತೆ ಇವರು 4 ಜನ 5 ಜನ ಇದ್ದಾಗ ಆಗ ಆ ಒಂದು ಇಂದ್ರಲೋಕದಿಂದ ವಿಮಾನಗಳು ಬರುತ್ತೆ, 5 ವಿಮಾನಗಳು ಬರುತ್ತೆ. ಆ ಬರುತ್ತಿ 5 ದಿವ್ಯ ರಥಗಳು ಬಂದು ಈ ಐವರನ್ನ ಒಂದು ಆ ಲೋಕಗಳಿಗೆ, ಪುಣ್ಯಲೋಕಗಳಿಗೆ ಕರ್ಕೊಂಡು ಹೋಗೋಕ್ಕೆ ಬರುತ್ತೆ. ಆಗ ಐವರು ರಥವನ್ನೇರಿ ಹೊರಡ್ತಾರೆ ಅಷ್ಟಕ ಮಹರ್ಷಿಗಳ ಸಮೇತ, ಅವರ ತಮ್ಮಂದಿರು ಪ್ಲಸ್ ಇವನು ಯಯಾತಿ ಮಹಾರಾಜ. ಆಗ ಯಯಾತಿ ಮಹಾರಾಜ ಕೇಳ್ತಾನೆ ಅಷ್ಟಕ ಮಹರ್ಷಿಗಳಿಗೆ, ನಿಮ್ಮ ಪರಿಚಯವೇ ಆಗಿಲ್ಲ, ಅಷ್ಟಕ ಮಹರ್ಷಿ ಅನ್ನೋದೊಂದು ಬಿಟ್ಟರೆ ಇನ್ನೇನು ಪರಿಚಯ ಆಗಿಲ್ಲ ಅಂದಾಗ ಅವನು ಹೇಳ್ತಾನೆ, ಯಯಾತಿ ಆ ಅಷ್ಟಕನ ತಾಯಿಯಾದ ಮಾಧವಿ ಇದ್ದಾಳಲ್ಲ, ಆ ಮಾಧವಿಯ ತಂದೆ ನಾನು, ಅಂದರೆ ಆ ಒಂದು ತಾತ, ನಾನು ನಿಮಗೆ ತಾತನಾಗಬೇಕು ಅಂತ. ಅಂದರೆ ಪಿತೃಗಳು ನೋಡಿ, ಇಂದ್ರದೇವರು ಅಷ್ಟಕ ಮಹರ್ಷಿಗಳ ಹತ್ರ ಆ ಯಯಾತಿ ಮಹಾರಾಜನ ಕಳಿಸ್ಬೇಕಾರೆ, ಅಂದರೆ ಯಾವುದನ್ನೇ ಆಗಲಿ, ನಾವು ಎಲ್ಲೇ ನಮಗೆ ಸ್ನೇಹಿತರು ದೊರಕೊಳ್ಳಿ, ಬಂಧುಗಳು ಸಿಗಲಿ, ಯಾರೇ ಸಿಕ್ಕರೂ ಅದು ನಮ್ಮ ಕರ್ಮಾನುಸಾರವಾಗಿ ನಮಗೆ ಸಿಗತ್ತೆ ಅನ್ನೋದನ್ನು ನಾವು ತಿಳಿಬೇಕು. ಹೀಗೆ ಅಷ್ಟಕ ಆ ಒಂದು ಶಿಬಿ ಇಷ್ಟು ಜನರಲ್ಲಿ ರಥ ಹೋಗ್ತಲ್ಲ, ರಥ 5 ಜನರನ್ನ ರಥ ಕೂಡಿಸ್ಕೊಂತು. ಆದರೆ ಎಲ್ಲರಿಗಿಂತ ಮುಂದೆ ಶಿಬಿಯ ರಥ ಹೋಗ್ತಾ ಇತ್ತು. ಆಗ ಅಷ್ಟಕ ಮಹರ್ಷಿ ಅನ್ಕೋತಾರೆ, ನಾವು ಇವರು ಇಂದ್ರನ ಒಂದು ಪರಮ ಮಿತ್ರ, ಆದ್ರಿಂದ ಅವನು ಮುಂದೆ ಹೋಗ್ತಿರಬಹುದೇನೋ ಅಂತ ಕೇಳಿದ್ರೆ, ಆಗ ಶಿಬಿ ಆ ಯಯಾತಿಯನ್ನು ಕೇಳ್ತಾನೆ ಅಷ್ಟಕ ಮಹರ್ಷಿಗಳು, ಶಿಬಿ ನಮ್ಮೆಲ್ಲರನ್ನ ಮೀರಿಸಿ ಮುಂದೆ ಹೋಗ್ತಿದಾರೆ, ಆ ರಥಕ್ಕೆ ಏನಾದರೂ ಕಟ್ಟಿರುವ ಕುದುರೆಗಳು ಬಲಶಾಲಿಯಾಗಿರಬೇಕು ಅಂದಾಗ, ಆಗ ಯಯಾತಿ ಹೇಳ್ತಾನೆ, ದಾನ, ತಪ, ಸತ್ಯ, ಧರ್ಮ, ಕ್ಷಮೆ ಮತ್ತು ದಯೆಗಳಲ್ಲಿ ಶಿಬಿ ಎಲ್ಲರಕ್ಕಿಂತ ಉತ್ತಮವಾದಂತಹ ಸಾಧನೆ ಮಾಡಿದ್ದಾನೆ, ಅದಕ್ಕಾಗಿ ಅವನ ರಥ ಮುಂದೆ ಹೋಗ್ತಿದೆ. ನೋಡಿ, ತಾರತಮ್ಯ ಅನ್ನೋದು ಎಲ್ಲೂ ಬಿಟ್ಟಿಲ್ಲ, ಎಲ್ಲೂ ಬಿಟ್ಟಿಲ್ಲ. ಈಗ ನಾವು ಹೇಳ್ತೀವಲ್ವಾ, ಫಸ್ಟ್ ಕ್ಲಾಸ್ ಅಂತ ಒಂದು ಸಾಂಕೇತಿಕವಾಗಿ ಹೇಳ್ಬಿಡ್ತೀವಿ, ನಿನ್ನ ರಿಸಲ್ಟ್ ಏನು ಅಂದರೆ ಫಸ್ಟ್ ಕ್ಲಾಸ್ ಅಂತ. ಆದರೆ ಒಂದು ನೋಡಿ, 75 ಮಾರ್ಕ್ಸ್ ಬಂದವ್ರಿಗೂ ಫಸ್ಟ್ ಕ್ಲಾಸ್ ಅಂತಾರೆ, 60 ಮಾರ್ಕ್ಸ್ ಬಂದವ್ರಿಗೂ ಫಸ್ಟ್ ಕ್ಲಾಸ್ ಅಂತಾರೆ. ಅಂದರೆ ತಾರತಮ್ಯ ಇಲ್ಲ ಇಲ್ಲಿ. ಒಂದೊಂದು ಕಾಲು ಗುಣವನ್ನು ನೀನು, ಭಗವಂತನ ಕಾಲು ಗುಣವನ್ನು ನೀನು ಹೆಚ್ಚಿಗೆ ಮಾಡಿದರೂ ನೀನು ದೊಡ್ಡವನು, ಇನ್ನೊಬ್ಬ ಚಿಕ್ಕವನು. ಈ ತಾರತಮ್ಯ ಎಲ್ಲಿ ಹೋದರೂ ನಮಗೆ ತಿಳಿಯತ್ತೆ. ಆ ರಥ ಹೋಗುವಾಗಲೂ ತಾರತಮ್ಯದಿಂದ ಮುಂದೆ ಹೋಗುತ್ತೆ. ಹಾಗಾಗಿ ನಾವು ಯಾವುದೇ ರೀತಿಯಲ್ಲಿ ನಾವು ಯಾವುದಕ್ಕೂ ಅವಸರ ಮಾಡದಂತೆ ನಮಗೆ ಸಿಗುವಂತಹ ಒಂದು ಸಾಧನೆ ಕಡೆ ನಮ್ಮ ಮನಸ್ಸಿರಬೇಕೇ ಹೊರತು ಫಲಗಳ ಕಡೆ, ಫಲ ಒಂದು ಸಂಪಾದನೆ ಮಾಡುವಾಗ ಇದು ನಂದು ಇದು ನಂದು ಅನ್ನೋದು ನಾವು ತೆಗೆದುಕೊಳ್ಬೇಕಾಗಿಲ್ಲ. ಭಗವಂತ ನಮಗೆ ಏನನ್ನ ಕೊಡಬೇಕೋ ಅದು ನಮಗಾಗಿ ಎತ್ತಿಟ್ಟು ಕೊಡ್ತಾನೆ. ತಾಯಿ ಮಗುವಿಗಾಗಿ ಹೇಗೆ ಎತ್ತಿಟ್ಟು ಕೊಡ್ತಾಳೋ ಹಾಗೆ ನಮ್ಮ ಸಾಧನೆಗೆ ಅನುಗುಣವಾಗಿ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ ಅಂತ ಯಯಾತಿ ಮಹಾರಾಜರಿಗೆ ಅಷ್ಟಕ ಮಹರ್ಷಿಗಳು ಹೇಳ್ತಾರೆ. ಜೊತೆಗೆ ಆ ತಾತನೊಂದಿಗೆ ಇಷ್ಟು ಕಾಲ ಸಂಭಾಷಣೆ ಮಾಡಿ, ತಾತನೊಂದಿಗೆ ಪಿತೃಗಳೊಂದಿಗೆ, ಅಂದರೆ ಈ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಅವರು ನಾವು ಕೇವಲ ಪಿಂಡ ಪ್ರದಾನ ಮಾಡಿ ಆ ಒಂದು ಲೋಕವನ್ನು ಕೊಡೋದನ್ನು ಒಳ್ಳೆಯ ಲೋಕ ಸಿಗತ್ತೆ ಅಂತ ಹೇಳಿದ್ದೀವಿ. ಆದರೆ ಅಷ್ಟಕ ಮಹರ್ಷಿಗಳು ಹಾಗೂ ನುಡಿ ತಾಯಿಯ ಒಂದು ಇದು ಮಗಳ ಮಗ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ ಕೂಡಿಸುವಾಗ ಪಿತೃಗಳ ಒಂದು ಕಾರ್ಯದಲ್ಲಿ. ಆದರೆ ಮಗಳ ಮಕ್ಕಳು ಇಷ್ಟು ಜನ ಮಕ್ಕಳಿಂದ ಇವರಿಗೆ ಅಂದರೆ 3 ಜನ ಮತ್ತು ಅಷ್ಟಕ ಮಹರ್ಷಿಗಳು 4 ಜನ ಮೊಮ್ಮಕ್ಕಳು ತಾತನನ್ನ ಮತ್ತೆ ಒಂದು ಉತ್ತಮ ಲೋಕಕ್ಕೆ ತಮ್ಮ ಎಲ್ಲ ರೀತಿಯ ಸತ್ಯ ಪ್ರಾಮಾಣಿಕತೆಯಿಂದ ತಾತನನ್ನ ಪಿತೃಗಳನ್ನ ಮತ್ತೆ ಅವರಿಗೆ ಉತ್ತಮ ಲೋಕ ದೊರಕಿಸಿಕೊಟ್ಟಿದ್ದು ನಾವು ಅಷ್ಟಕ ಮಹರ್ಷಿಗಳ ಒಂದು ಚಿಂತನೆಯಲ್ಲಿ ನಾವು ಕೇಳ್ತೀವಿ. ಮುಂದೆ ಅವರೆಲ್ಲರೂ ಅಕ್ಷಯವಾದಂತಹ ಲೋಕವನ್ನು ಹೊಂದುತ್ತಾರೆ ಅಂತ ಅವರ ಚರಿತ್ರೆಯಲ್ಲಿ ಬರುತ್ತೆ. ಹೀಗೆ ನಾವು ನಮಗೆ ಇಂದ್ರದೇವರು ಕೊಡುವಂತಹ ಅಷ್ಟಕ ಮಹರ್ಷಿಗಳ ಮೂಲಕ ಇಂದ್ರದೇವರು ನಮಗೆ ಕೊಡುವಂತಹ ಒಂದು ಸಂದೇಶ ಏನು, ಈ ಒಂದು ಚರಿತ್ರೆಯಿಂದ ನಾವು ಏನು ನಮ್ಮ ಜೀವನದಲ್ಲಿ ಏನು ಅಳವಡಿಸ್ಕೋಬಹುದು ಅಂದರೆ, ನಾವು ಯಾವುದೇ ಆಗಲಿ ಅಹಂಕಾರ ಅನ್ನೋದು ಮನುಷ್ಯನಿಗೆ ಅತ್ಯಂತವಾದಂತಹ ಸಾಧನೆಗೆ ವಿರೋಧವಾದಂಥದ್ದು. ಅದರಲ್ಲಿ ಆ ಏಳನ್ನು ನಾವು ನಮ್ಮ ಜೀವನದಲ್ಲಿ ಇವತ್ತಿನ ದಿನದಲ್ಲಿ ನಾವು ಈ ಏಳನ್ನು ನಾವು ಮಾಡಿದೀವ, ನಮಗೆ ನಾವೇ ಪ್ರಶ್ನೆ ಮಾಡ್ಕೋಬಹುದು. ನಾವು ಒಂದು ಪುಣ್ಯ ಕರ್ಮವನ್ನು ಮಾಡಬೇಕು ಅಂದರೆ ಆ ಕರ್ಮದಲ್ಲಿ ತಪಸ್ಸು, ದಾನ, ಶಮ, ದಮ, ಲಜ್ಜೆ, ರುಜುತ್ವ, ಸರ್ವಭೂತಾನುಕಂಪ ಈ ಏಳು ನಮ್ಮ ಒಂದು ಕರ್ಮದಲ್ಲಿ ಇದೆಯಾ ಅನ್ನುವುದನ್ನು ನಾವು ನಮಗೆ ನಾವೇ ವಿಮರ್ಶೆ ಮಾಡಿಕೊಂಡು ನಮಗೆ ಎಚ್ಚರಿಕೆಯಿಂದ ನಮ್ಮ ಜೀವನವನ್ನು ರೂಪಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಅಷ್ಟಕ ಮಹರ್ಷಿಗಳ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.